ಹಲೋ ಎಲ್ಲರಿಗೆ ನಮಸ್ಕಾರ. ಇವತ್ತು ಡೇ ಬಂದ್ಬಿಟ್ಟು 15. ಇವಾಗ ನಾವು ಬಿಜಾಪುರ ಡಿಸ್ಟಿಕಲ್ಲಿ ಇದ್ವಿ. ನನ್ನ ಸೈಕಲೆಲ್ಲ ಪಂಚರ್ ಆಗ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡಿಸ್ತೀನಿ. ಮತ್ತು ಇನ್ನೊಂದು ಪ್ರಾಬ್ಲಮ್ ಆಗಿದೆ, ಪಂಪೆಲ್ಲ ಹೋಗ್ಬಿಟ್ಟಿದೆ. ಪಂಪು ಇದೊಂದು, ಈ ಪಂಪನ್ನ ತೆಗಿಲೇಬಾರ್ದು, ಲೋಕಲ್ ಪಂಪು. ಇದನ್ನೇನು ಮಾಡ್ದಂದರೆ, ನಾನು ಸ್ವಲ್ಪ ಗಾಳಿ ಹೊಡಿಯೋಣ ಅಂತ ಹೊಡೆದ ತಕ್ಷಣ ಅದರಲ್ಲಿರುವಂಥ ಗಾಳಿಯಲ್ಲಿ ಫುಲ್ ಬಂದುಬಿಡ್ತು. ಇಲ್ಲಿ ಪೆಟ್ರೋಲ್ ಬಂಕಲ್ಲೇ ಏರಿದೆ, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಇದೊಂದು ತೆಗಿಬಾರ್ದು ಗುರು, ಹೋಗ್ಬಿಡ್ತಿದ್ದು. ಅಲ್ಲಿ ಎಲ್ಲಾದರೂ ಒಂದು ಪಂಪ್ ತೆಗಿಯೋಣ, ಎಮರ್ಜೆನ್ಸಿಗೆ ನಮ್ಗೆ ಪಂಪ್ ಒಂದು ಬೇಕಲ್ವಾ. ಇನ್ನೇನಿಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇವಾಗ ಸಮಯ ಬಂದ್ಬಿಟ್ಟು 8 ಗಂಟೆ ಆಯಿತು. ನನಗೆ ಫುಲ್ ತಲೆ ಬಿಸಿ, ಇದ್ರದ್ದು ಆಯಿತು, ಎಡಿಟಿಂಗು ಏನೆಲ್ಲ ಅವೋ ತಲೆ ಬಿಸಿ ಆಗ್ಬಿಟ್ಟು ಆಯ್ತಾನೆಲ್ಲ. ಇನ್ನೊಂದು 14ನೇ ದಿನ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತ ಅದೊಂದು ಬೇಜಾರು. ಏನು ಮಾಡೋಕ್ಕಾಗಲ್ಲ, ಟೈಮು. ಓಕೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಪಪ್ಪಿನೂ ಬರ್ತೈತೆ, ಬರೋ ಗಾಳಿ ಹೊಡಿಯೋಣ. ಚಾಲಿಲ್ಲಲ್ಲ ನೋಡಿ, ಏನೆಲ್ಲ ಪ್ರಾಬ್ಲಮ್ ನೋಡಿ. ಡೈಲಿ ತಲೆ ಬಿಸಿ ಆಗ್ಬಿಡ್ತಿದ್ದೆ. ಒಂದು ಎಡಿಟ್ ಮಾಡೋಕ್ಕೆ 5 ವಿಡಿಯೋ, 5 ದಿನದ ವಿಡಿಯೋ ಎಲ್ಲ ಬಾಕಿ ಇದೆ. ಪ್ಲಸ್ಸು ಈ ಥರ ಸೈಕಲಿಗೆ ಪ್ರಾಬ್ಲಮ್ ಬರ್ತಾ ಇದೆ. ಏನಾಗಿದೆ ಅಂದರೆ ಪಂಪ್ ಹೋಗ್ಬಿಟ್ಟಿದೆ. ಪಂಪಲ್ಲಿ ಸ್ವಲ್ಪ ಗಾಳಿ, ಟೈರ್ ಸ್ವಲ್ಪ ಕಮ್ಮಿ, ಗಾಳಿ ಸ್ವಲ್ಪ ಏರ್ ಕಮ್ಮಿ ಇತ್ತಾ, ಹೊಡಿಯೋಣ ಅಂತ ಹೊಡಿಯುವಾಗ ಪಂಪ್ ಹೋಗ್ಬಿಟ್ಟಿತ್ತಲ್ಲ, ಇರೋ ಏರೆಲ್ಲ ಹೋಗ್ಬಿಡ್ತು. ಇವಾಗ ನೋಡಿದ್ರೆ ಇದು ನೋಡಿದ್ರೆ ವರ್ಕ್ ಆಯ್ತಿಲ್ಲ. ಅವರು ಅದನ್ನು ಮೋಟ್ರ್ ಆನ್ ಮಾಡ್ತಾರಂತೆ, ವೆಯ್ಟ್ ಮಾಡೋ ಸತಿ. ಏನೆಲ್ಲ ಪ್ರಾಬ್ಲಮ್ ನೋಡಿ. ನಮಗೊಂದು ಬೀದರದ್ದು ಕಂಪ್ಲೀಟ್ ಮಾಡ್ಬಿಟ್ಟು ಆ ಕಡೆ ಹೋಗ್ಬಿಟ್ಟು ಪ್ರಾಬ್ಲಮ್ ಅಂದರೆ ಪರವಾಗಿದ್ದಿಲ್ಲ, ಇಲ್ಲೇ ಆಟ ಆಡ್ತಿದ್ದೆ ಒಂದು ಸೈಡಲ್ಲೇ. ಏನು ಮಾಡೋದು.
ಇನ್ನೊಂದು ಸ್ವಲ್ಪ ಬರು ಮೇಲೆ ಅಂದ್ರೆ
ಬಂದ್ಬಿಟ್ಟು ನಮ್ಮ ಲಗೇಜನ್ನೆಲ್ಲ ಹಸ್ಬಿಟ್ಟು ಬರೋಣ ಹೋಗ್ಬಿಟ್ಟು. ಪ್ಲಸ್ ಅಲ್ಲಿ ಒಂದು ಫ್ರಂಟಲ್ಲಿ ಒಂದು ನರ್ಸರಿ ಇದೆ, ಅಲ್ಲಿ ಹೋಗ್ಬಿಟ್ಟು ನಮಗೆ ಮಾರಕ್ಕೆ ಹೇಳುವ. ಹ್ಞೂ, ಚಂಡಿ ಆಗಿದ್ದಾನೆ, ಹೋಗ್ಬಿಡ್ಲಾನು. ನಂಗೆ ಟೈರ್ ನೋಡೋಕೆ ಅವಾಗ ಅವಾಗ ಹೆದರಿಕೆ ಆಗೋದು, ಪಂಚರ್ ಆಯ್ತಾ ಪಂಚರ್ ಆಯ್ತಾ ನೋಡ್ತಾ ಇದ್ದು ಶಬಾ. ಯಾಕಂದರೆ ಪಂಚರ್ ಆಗ್ಬಿಡಿದ್ರೆ ಇವತ್ತು ಡೇ ಹೋಗ್ಬಿಡ್ತಲ್ಲ. ನರ್ಸರಿ ಇತ್ತು, ನೋಡಿದ್ರೆ ತರಕಾರಿ ಗಿಡ ಅಂತ, ತರಕಾರಿ ಗಿಡ ಇಲ್ಲಿ ಮರ ಇಲ್ಲ ಅಂತೆ. ನಮಗೆ ಮುಂದಕ್ಕೆ ಹೋಗುವ. ಪೆಟ್ರೋಲ್ ಬಂಕ್ ಅವರಿಗೊಂದು thanks ಹೇಳಿ. ನಮಗೆ ಹೋಗ್ಬೇಕಾಗಿರೋದು ಸ್ಟ್ರೈಟು. ಇವಾಗ ಟೌನಿಗೆ ಹೋಗ್ಬಿಟ್ಟು ಒಂದು ಪಂಪ್ ತಗೊಳ್ಳೋಣ, ಯಾಕಂದರೆ ನನ್ನ ಕೈಲಿರೋದು ಪಂಪು ಹೋಗ್ಬಿಡ್ತಲ್ವ. ಯಾಕೆಂದರೆ ರಿಸ್ಕ್ ಬೇಡ, ತಗೊಂಡ್ಬಿಟ್ರೆ ಒಳ್ಳೆಯದು. ಮಧ್ಯದಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ತುಂಬ ಕಷ್ಟ. ಅದಕ್ಕೆ ಇಲ್ಲೇನು ತಗೊಂಬಿಡೋಣ.
ಹಾಂ, ನಮಸ್ಕಾರ. ಏನಾಯ್ತಂದ್ರೆ, ನನ್ನ ಕೈಲಿರುವ ಪಂಪ್ ಇದೆಯಲ್ಲ, ಗಾಳಿ ಹೊಡೆಯುವಾಗ ಗಾಳಿ ರಿಟರ್ನ್ ಬರ್ತಿದೆ. ಪಂಪ್ ಹೊಡಿಯೋಕ್ಕಾಯ್ತಿಲ್ಲ.
ಪಂಪ್ ನಮ್ಮಲ್ಲಿ ದೊಡ್ಡ ಸಣ್ಣ ಇಲ್ಲ.
ಸಣ್ಣವಿಲ್ಲ, ಅದೇ ಕಷ್ಟ ಆಗೋದು ನನಗೆ.
ದೊಡ್ಡದಾಗುತ್ತೆ.
ಏನು ಮಾಡೋಕ್ಕಾಗಲ್ಲ, ಕೊಡಿ. ಇಷ್ಟೇ ಇರೋದು. ಇವಾಗ ಒಂದು ದೊಡ್ಡ ಪಂಪ್ ತೊಗೊಂಡಿದ್ದೀನಿ. ನಮ್ಮದು ಇಷ್ಟೊಂದು ಅರ್ಧ ಬರುತ್ತೆ, ಒಂದು ಅಡಿ ಅಷ್ಟೇ. ಬರ್ಲಣ್ಣ, ಇನ್ನು ಬರ ಸಿಗುವ. ಕೊಡಗು ಮಡಿಕೇರಿ. ಇವಾಗ ಸ್ವಲ್ಪ ಸಮಾಧಾನ ಆಗ್ಬಿಡ್ತು, ಇಲ್ಲಾಂದರೆ ಮುಂದೆ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡ್ತಿದೆ ನಮಗೆ. ನಿನ್ನೆ ಸೈಕಲ್ ಟೋಲ್ ಬಾಕ್ಸ್ ಎಲ್ಲೋ ಮಿಸ್ ಆಗ್ಬಿಡ್ತು. ಎಲ್ಲೇ ಐತು ಅಂತ ಗೊತ್ತಿಲ್ಲ. ಸ್ಟೇ ಮಾಡೋದು ಪೆಟ್ರೋಲ್ ಬಂಕ್ ರೂಮಲ್ಲೂ ಇಲ್ಲ. ಇಲ್ಲಿ ನಿನ್ನೆ ಪಂಚರ್ ಆದ ಪ್ಲೇಸ್ ಇದೆಯಲ್ಲ, ಅಲ್ಲೇ ನೋಡಿದೆ ನಾನು, ಅಲ್ಲಿಯೂ ಇಲ್ಲ. ಎಲ್ಲ ಮಿಸ್ ಆಗಿದೆ. ಇನ್ನು ಮುಂದೆಲ್ಲ ತಗೊಳ್ಳೋಣ ಬಿಡಿ, ಏನು ಮಾಡೋಕ್ಕಾಗಲ್ಲ. ಈಗ ಸಮಯ ಬಂದ್ಬಿಟ್ಟು 10:30. ಇನ್ನೂ 70 ಕಿಲೋಮೀಟ್ರ್ ಐತೆ ಇಲ್ಲಿಂದ. ಎಂಥ ಬಿಸಿಲಂದರೆ ಅಯ್ಯೋ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಹೆವಿ ಬಿಸಿಲು. ಹೆವಿ ಬಿಸಿಲು. ಇನ್ನು ಬೀದರ್ ಹೋಗ್ಬಿಟ್ರೆ ಸತ್ತೋಗ್ಬಿಡ್ತೀವಿ ನಾವು. ಅಬ್ಬಾ ದೇವ್ರ.
ಇನ್ನು ಇಲ್ಲಿಂದ ಕಲಬುರ್ಗಿಗೆ 55 ಕಿಲೋಮೀಟ್ರ್ ಇತ್ತು. ತಳ್ಕೊಂಡು ಹೋಗೋದು ನೋಡಿಬಿಟ್ಟು ಮಂಗಳೂರಿಂದ ಒಂದು ಗಾಡಿ ಬರ್ತಿತ್ತು ಕಲಬುರ್ಗಿಗೆ. ಅವರು ಅದು ಗಾಡಿ ಲೋಡ್ ಇದ್ರೂ ನನ್ನ ಸೈಕಲ್ನ ಮೇಲೆ ಕಟ್ಬಿಟ್ರು ಅದನ್ನು. ತುಂಬ ತುಂಬ thanks so much bro. ಯಾಕಂದರೆ ಬಿಸಿಲಲ್ಲಿ ತಳ್ಳಕ್ಕೂ ಆಗಲ್ಲ, ಮೆಟ್ಟಕ್ಕೂ ಆಗಲ್ಲ, ಆ ಥರ ಅವಸ್ಥೆ ಆಗಿತ್ತು.
ನಿಮ್ಮ ಹೆಸರೇನು? ವಿಕ್ರಮ ಅಷ್ಟೇ. ಇವಾಗ ನಮಗೆ ಇಲ್ಲಿಂದ ಬೀದರ್ಗೆ 65 ಕಿಲೋಮೀಟ್ರ್ ಇದೆ. ಬೀದರ್ ಅಲ್ಲ, ಸಾರಿ, ಬೀದರ್ ಜಿಲ್ಲೆಯ ಚಿಕ್ಕೊಪ್ಪ ಅಂತ ಒಂದು ಸ್ಥಳಕ್ಕೆ. ಇಲ್ಲೊಂದು ಹೋಟ್ಲ್ ಐತೆ, ವೆಜ್. ಎಲ್ಲ ಊಟ ಮಾಡೋಣ. ಯಪ್ಪ, ಈಟ್ ತಡಿಯೋಕೈತಿಲ್ಲ ನಮಗೆ. ಯಬ್ಬಾ, ನಾವು ಕೊಡಗಿನವರಲ್ಲ, ಅಲ್ಲಿ ತಂಪು, ಕೋಲ್ಡ್ ಅಲ್ಲಿ. ಯವ್ವ, ಇಲ್ಲಿ ಈಟ್. ಇವಾಗ ಬಂದು ಇಲ್ಲಿ ಈಟ್ ತಡೆಯೋಕೈತಿಲ್ಲ ಅಪ್ಪ, ಹೆವಿ ಹೀಟು. ಇವಾಗ ಇಲ್ಲಿಂದ ಒಂದು 65 ಕಿಲೋಮೀಟರ್ ಇದೆ ನಮ್ಮ ಬೀದರ್ ಡಿಸ್ಟಿಕ್ಕಿಗೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಗೆ ಹೋಗೋಣ ಈಗ. ತಲುಪುತ್ತಾ ಇಲ್ಲ ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋಗೋಣ.
ಆಗಿದೆ. ಬೆಳಗ್ಗೆಯಿಂದನೇ ಹೊಟ್ಟೆ ಸರಿಯಿಲ್ಲ ಆಯಿತಾ. ಇವಾಗ ನಾನು ಅಲ್ಲಿಂದ ಮೆಟ್ಟು ಬಂದಿದ್ದರೆ ನಾನು ಗ್ಯಾರಂಟಿ ಹಾಸ್ಪಿಟಲ್ ಹಾಕಬೇಕಿತ್ತು. ಅಬ್ಬಾ, ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು
ಇಷ್ಟು ಮಂದಿ ನಾವು ಕ್ಲೀನ್ ಮಾಡಿ ಎಲ್ಲ ಮಾಡ್ದಂದ್ರೆ ಚಲೋ.
ಇವಾಗ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದೀನಿ. ಸಮಯ ಬಂದ್ಬಿಟ್ಟು 3 ಗಂಟೆ ಆಗಿದೆ. ಪೆಟ್ರೋಲ್ ಬಂಕರ್ನೆಲ್ಲ.
ದೇವ್ರು ಒಳ್ಳೇದ್ ಮಾಡ್ಲಿ.
ಆಯ್ತಾಯ್ತು, ನಾಳೆ ಈ ರೋಡಲ್ಲಿ ಬರೋದಾದ್ರೆ ಮೀಟ್ ಮಾಡ್ಕೋಣ.
ಹಾ, ಓಕೆ.
ಇವಾಗ ಬಂದ್ಬಿಟ್ಟು 3:40 ಆಗ್ಬಿಡ್ತು. ಇಲ್ಲಿ ರೆಸ್ಟ್ ತೆಗಿತಾ ರೆಸ್ಟ್ ತೆಗಿತಾ ಅಲ್ಲೇ ಕೂತ್ಬಿಟ್ಟೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ನಾನು ಅಲ್ಲೇ ಮಲಗ್ಬಿಡ್ತೀನಿ ನಾನು, ಗ್ಯಾರಂಟಿ ಪಕ್ಕ. ಅಯ್ಯೋ, ಮುಂದೆ ಹೋಗ್ಬೇಕಿತ್ತು, ಗಾಡಿ ಬರ್ತೈತೆ. ಇವಾಗ ನಾವು ಡೈರೆಕ್ಟ್ ಹೋಗ್ತಿರೋದು ಕಮಲಾಪುರ ಅಂತ. ಇನ್ನೊಂದು 30 ಕಿಲೋಮೀಟರ್ ಇದೆ. ಅಲ್ಲಿ ಹೋಗ್ಬಿಟ್ಟು ಇಲ್ಲ ಇಲ್ಲ ಎಲ್ಲಾದರೂ ಮುಂದೆ ಹೋಗ್ಬಿಟ್ಟು ಯಾವ ಸ್ಕೂಲ್ ಸಿಕ್ಬಿಟ್ರೆ ನಮ್ಮದು ಗುಲ್ಬರ್ಗ ಜಿಲ್ಲೆ ಕಂಪ್ಲೀಟ್ ಮಾಡಿಬಿಡುವ. ಹಂಗೆ ಏನು ಮಾಡುವ ಅಂದರೆ, ಕಮಲಾಪುರ ಹೋಗ್ಬಿಟ್ಟು ಒಂದು 20 ಕಿಲೋಮೀಟ್ರ್ ಸ್ವಲ್ಪ ಮುಂದೆ ಹೋಗ್ಬಿಟ್ರೆ ಇದು ನಮ್ಮದು ಬೀದರ್ ಜಿಲ್ಲೆ ಬಂದುಬಿಡ್ತದೆ. ಅಲ್ಲಿ ಹೋಗ್ಬಿಟ್ಟು ಯಾವ ಸ್ಕೂಲ್ ಇದ್ದಾರೆ ನಟ್ಬಿಟ್ಟು ನಮಗೆ ಅಲ್ಲೇ ಅಲ್ಲೊಂದು ಪೆಟ್ರೋಲ್ ಬಂಕ್ ಇದ್ದರೆ ಸ್ಟೇ ಆಗಿಬಿಡೋಣ. ಅದೇ ನಮ್ಮ ಪ್ಲ್ಯಾನ್ ಈಗ. ಬಿಸಿಲು ಗುರು, ಏನಿದು 4 ಗಂಟೆ ಹತ್ತತ್ರ 4 ಗಂಟೆ ಆಗ್ಬಿಡ್ತು, ಅಂತರೂ ಬಿಸಿಲು ಹೋಗಿಲ್ಲಲ್ಲ ಅಂತ. ಈಟ್ ಬರ್ತಾನೆ ಇದೆ. ಏನು ಗುರು ಇದು, ನಮ್ಮ ಕಡೆ ಕೊಡಗಿನಲ್ಲಾದರೆ 3 ಗಂಟೆ ಬಿಟ್ರೆ ಆಯಿತು, ಕತ್ತಲಾಯ್ತಲ್ಲಿ. ಇಲ್ಲಿ ನೋಡಿ ಗುರು, ಶೀಶ್, 4 ಗಂಟೆ ಆಗ್ಬಿಟ್ರು ಮಧ್ಯಾಹ್ನ 1 ಗಂಟೆ ಥರ ಇದೆ. ಹೆಂಗೆ ತಡೀತಾರೋ ಈ ಊರಿನ ಜನರು, ದೇವ್ರಿಗೆ ಗೊತ್ತಪ್ಪ. ಅಯ್ಯೋ, ನಮ್ಮ ಕೊಡಗಿ ಬನ್ರಿ ಸ್ವರ್ಗ ಸ್ವರ್ಗ. ಏನು ನಮ್ಮ ಆ ಕಡೆ ಸೌತ್ ಕಡೆ ಬಂದುಬಿಟ್ರೆ ಅಷ್ಟೇ, ಸೌತ್ ಕರ್ನಾಟಕ ಬಂದುಬಿಟ್ರೆ ಸ್ವರ್ಗ ಸ್ವರ್ಗ. ಕ್ಯಾಮ್ರಾ ಆನ್ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೀನಿ. ನೋಡುವಾಗ ಮೆಮೊರಿ ಕಾರ್ಡ್ ಫುಲ್ ಆಯಿತಾ, ಅಲ್ಲಿಂದ ಮಾತಾಡ್ಕೊಂಡು ಬರ್ತಾ ಇದ್ದೀನಿ. ಮೆಮೊರಿ ಕಾರ್ಡ್ ಫುಲ್ ಆಗಿದೆ. ಈ ಗಾಡಿ ಹೋಗೋ ಸೌಂಡಲ್ಲಿ ಸೌಂಡ್ ಕೇಳ್ತಿಲ್ಲ, ಅಟ್ಟಡ ಅಟ್ಟಡ ಅಂತ ಇದು ಒಂದು ಸೌಂಡ್ ಬರುತ್ತೆ. ಮೆಮೊರಿ ಕಾರ್ಡ್ ಫುಲ್ ಆದರೆ ಕೇಳಿಸೇ ಇಲ್ಲ. ನಾನು ರೆಕಾರ್ಡ್ ಆಯ್ತಿದೆ ಅಂತ ಮಾತಾಡ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಕಮಲಾಪುರಕ್ಕೆ ಒಂದು 17 ಕಿಲೋಮೀಟರ್ ಇದೆ. ಕಮಲಾಪುರ ಹೋಗ್ಬಿಟ್ಟು ಯಾವ್ದಾರ ಒಂದು ಸ್ಕೂಲಲ್ಲಿ ಮರವನ್ನು ನಟ್ಬಿಟ್ಟು ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ರೆ ನಮ್ಮದು ಬೀದರ್ ಡಿಸ್ಟಿಕ್ ಬಂದುಬಿಡ್ತದೆ. ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಮಾಡುವ. ಯಾವ ಥರ ದೂರ ಐತಿ ಅಂದರೆ, ಈಗ ಸಮಯ ಬಂದ್ಬಿಟ್ಟು 4:30, ಹತ್ರ 4:30 ಆಗ್ಬಿಡ್ತು. ಇವಾಗಲೇ ಈ ಥರ ಬಿಸಿಲು ನೋಡಿ. ಶಬಾ, ಟಯರ್ಡ್ ಅಂದರೆ ಹೆವಿ ಟಯರ್ಡು. 1 ಕಿಲೋಮೀಟ್ರ್ ಮೆಟ್ಟಕ್ಕಾಯ್ತಿಲ್ಲ, ಇಷ್ಟೊಂದು ಟಯರ್ಡು. ಪ್ಲಸ್ ನಂದು ಹೊಟ್ಟೆ ಹೋಗ್ಬಿಡ್ತು. ಹೊಟ್ಟೆ ಎಲ್ಲ ಹೀಟ್ ಆಗ್ಬಿಟ್ಟು ಏನೋ ನೋವು ಏನೆಲ್ಲ ಆಗ್ಬಿಡ್ತಿದೆ ನನಗೆ. ಆದರೂ ಕೂಡ ಇವತ್ತು 2 ಜಿಲ್ಲೆ ಕಂಪ್ಲೀಟ್ ಮಾಡಬೇಕು ಅಂತ, ಮಾಡಲೇಬೇಕು ಅಂತ ಇದ್ದೀನಿ. ಇನ್ನು ಮುಂದೆ ಹೋಗುವ, ನಮಗೆ ಎಲ್ಲ ಸ್ಕೂಲ್ ಸಿಕ್ಬಿಟ್ರೆ ಮರ ನೋಡು. ನಮ್ಮದು ಕೊಡಗಣ, ಕೊಡಗು, ಮಡಿಕೇರಿ.
ಇದು ಕೊಡು. ನಿಂಬು ಬಾಟಲ್ ಕೊಡು.
ಬರೋದು ಅಲ್ಲಿ ನಿಲ್ಸ್ಬಿಟ್ಟು ಈಗ ಲೆಮನ್ ಜ್ಯೂಸ್ ಕೊಡ್ತಿದ್ದಾರೆ. ಇವಾಗ ನಮ್ಮ ಹುಡುಗರು ಸಿಕ್ಬಿಟ್ಟಿದ್ದಾರೆ.
ಜೈ ಭೀಮ್ ಪಬ್ಲಿಕ್.
ಯಾವ ಜಿಲ್ಲೆ ರೀ ಇದು? ಯಾವ ಜಿಲ್ಲೆ?
ಕಮಲಾಪುರ್.
ಯಾವ ಜಿಲ್ಲೆ?
ಗುಲ್ಬರ್ಗ ಜಿಲ್ಲೆ.
ಗುಲ್ಬರ್ಗ ಜಿಲ್ಲೆ. ಗುಲ್ಬರ್ಗ ಜಿಲ್ಲೆಯಲ್ಲಿ ಯಾವ ಪ್ಲೇಸ್ ಇದು?
ಕಮಲಾಪುರ್.
ಕಮಲಾಪುರ್.
ತಾಲೂಕು.
ಗುಲ್ಬರ್ಗ ಜಿಲ್ಲೆಯ ಕಮಲಾಪುರದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮರವನ್ನು ನೆಟ್ಟಿದ್ದೀನಿ. ಆಗ ನಮ್ಮ 14ನೇ ಜಿಲ್ಲೆ ಆಗಿರುವ ಗುಲ್ಬರ್ಗವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ನಮ್ಮ ಪರಿಸರವನ್ನು ಉಳಿಸ್ತೀರಾ ನೀವು? ಬರ್ಲ ರೀ, ಬಾಯ್ ಬಾಯ್ ನನಗೆ ಬಾಯ್. ಓ, ಅಲ್ಲಿ ಒಬ್ಬರು ಇದು ಕೊಟ್ಟಿದ್ರು ಬಿಸ್ಕೆಟ್, ತಗೊಳ್ಳಿ ತಗೊಳ್ಳಿ. ಬಾಯ್, ಇನ್ನೊಂದ್ಸಲ ಬಾಯ್. ಇನ್ನು ನಮಗೆ ಸ್ಟ್ರೈಟ್ ಹೋಗ್ಬಿಟ್ರೆ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ ಮುಂದೆ, ಅದು ರಿಸ್ಕ್ ಆಗ್ಬಿಡ್ತದೆ. ಇವಾಗ ಬಂದ್ಬಿಟ್ಟು ಟೈಮು 6 ಗಂಟೆ 6:20 ಆಗ್ಬಿಡ್ತು ಈಗ ಟೈಮು. ಇಲ್ಲಿಂದ ಒಂದು 200 ಮೀಟ್ರ್ ಹೋಗ್ಬಿಟ್ಟು ಅಲ್ಲಿಂದ ಲೆಫ್ಟ್ ತಗೊಂಬಿಟ್ರೆ ಅಲ್ಲೊಂದು ಕೋಲಾರ ಅಂತ ಒಂದು ಪ್ಲೇಸ್ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಮಗೆ ಬೀದರ್ದ ಚಾಲೆಂಜ್ ಕಂಪ್ಲೀಟ್ ಮಾಡಿಬಿಟ್ಟು ರಿಟರ್ನ್ ಬಂದುಬಿಡುವ. ಇವಾಗ ನಮಗೆ ಹಂಗೆ ಹೋಗ್ಬಿಟ್ರೆ ಅಲ್ಲಿಂದ ಒಂದು 25 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕಾಗುತ್ತೆ. ಅದಕ್ಕೆ ನಮಗೆ ಏನು ಮಾಡೋದಂದರೆ ಹಿಂಗೆ ಹೋಗ್ಬಿಡುವ. ಹಿಂಗೆ ಹೋಗ್ಬಿಟ್ರೆ 10 ಕಿಲೋಮೀಟ್ರಲ್ಲಿ ನಮಗೆ ಬೀದರ್ ಸಿಕ್ಬಿಡ್ತದೆ. ಬೀದರ್ ಡಿಸ್ಟಿಕ್ದು ಬಾರ್ಡರ್ ಸಿಕ್ಬಿಡ್ತದೆ. ಅಲ್ಲೇ ಹೋಗ್ಬಿಟ್ಟು ನಮ್ಮ ಚಾಲೆಂಜ್ ಕಂಪ್ಲೀಟ್ ಮಾಡ್ಬಿಟ್ಟು ರಿಟರ್ನ್ ಬಂದುಬಿಡುವ. ಇವಾಗಲೇ 6:20 ಆಯಿತು. ಇನ್ನು ಅಲ್ಲಿ ರೀಚ್ ಆಗೋ ಸ್ವಲ್ಪ ಟೈಮ್ ಆಗುತ್ತೆ. ಸ್ವಲ್ಪ ಹಳ್ಳಿ ರೋಡ್ ಆಯಿತಾ, ಸ್ವಲ್ಪ ಹೈವೇ ಅಲ್ಲ ಇದು, ಹಳ್ಳಿ ರೋಡ್ ಇದು. ನೋಡಿ ಎಂಥ ಟೈಮಲ್ಲಿ ಅಪ್ಪು ನೋಡಿ. ಈಗ ತಳ್ತಾ ಇದ್ದೀನಿ. ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ಇದೆ. ತಳ್ಳು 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 ತಳ್ಳು, ಸುಮಾರು 1 ಕಿಲೋಮೀಟ್ರ್ ತಳ್ಕೊಂಡು ಬಂದೆ. ಇಲ್ಲಿ ನೋಡ್ರಿ ಅಪ್ಪು. ಅಯ್ಯೋ, ಬೇಗ ಕಂಪ್ಲೀಟ್ ಮಾಡ್ಕೊಂಡು ಬರೋಣ ಅಂದರೆ ಈ ಥರ ಅಪ್ಪು ಸಿಕ್ಬಿಡ್ತು. ಅಯ್ಯೋ, ತುಂಬ ಚೆನ್ನಾಗಿದೆ ತಳ್ಳಕ್ಕೆ. ಅಯ್ಯೋ, ಇನ್ನು ಇದು ಕಂಪ್ಲೀಟ್ ಮಾಡಿಬಿಟ್ಟು ನಮಗೆ 30-35 ಕಿಲೋಮೀಟ್ರು ಹೋಗ್ಬೇಕು ಆ ಕಡೆಗೆ. ಅಯ್ಯ, ಇವಾಗ ಡೌನ್ ಸಿಕ್ಬಿಡ್ತು. ಬರುವಾಗ ಇದರಲ್ಲಿ ತಳ್ಕೊಂಬರುವಾಗಲ್ಲ ಅಂತ ಯೋಚನೆ ಮಾಡುವಾಗ. ಅಯ್ಯೋ, ಇವಾಗ ಬಂದ್ಬಿಟ್ಟು ಯಾವುದೋ ಒಂದು ಹಳ್ಳಿಗೆ ರೀಚ್ ಆಯಿತು. ಏನಣ್ಣ ಇವು ಊರ ಹೆಸರು? ಊರ ಹೆಸರು ಅಂದ್ರೆ ಊರ ಹೆಸರು ಓಕ್ಲಿ, ಓಕ್ಲಿ ಅಂತೆ. ಹಾಂ ಹಾಂ, ಒಬ್ಬ ದನ ಬರ್ತೈತೆ. ದನ ಅಂದ್ರೆ ಹೊಡಿತಾ ಇವ್ರು ಬಂದ್ಬಿಟ್ಟು. ಹಳ್ಳಿ ಜನರು ಒಳ್ಳೆ ಸಪೋರ್ಟ್ ಆಯ್ತಾ. ಬರ್ರಿ ಬರ್ರಿ, ಅಲ್ಲಿ ಬಜ್ಜಿ ಎಲ್ಲ ಮಾಡ್ತವ್ರೆ ತಿನ್ನಿ ಅಂದ್ರೆ, ನಾ ಇಲ್ಲ ಇಲ್ಲ, ನನಗೆ ಅರ್ಜೆಂಟ್ ಅದನ್ನು ಕಂಪ್ಲೀಟ್ ಮಾಡ್ಬಿಟ್ಟು ರಿಟರ್ನ್ ಬಂದ್ಬಿಡ್ತೀನಿ ಅಂದೆ. ಅಯ್ಯೋ, ರಿಟರ್ನ್ ಇನ್ನು ಅಪ್ಪ ಹತ್ಬೇಕಲ್ಲ ಗುರು. ಅಯ್ಯೋ ಶಿವನೇ, ರೋಡ್ ನೋಡ್ರಿ. ಅಯ್ಯ, ಇನ್ನು ಬರುವಾಗ ಗ್ಯಾರಂಟಿ 8 ಗಂಟೆ ಆಗ್ಬಿಡ್ತದೆ ತಳ್ಳು ತಳ್ಳಿಬಿಟ್ಟು.
ಇದು ಆ ಕಡೆ ಕಾಣೋದು ಬೀದರ್ ಡಿಸ್ಟಿಕ್, ಅದು ಬೀದರ್, ಇದು ಗುಲ್ಬರ್ಗ. ಓಕೆ, ಇಲ್ಲೇ ಬಾರ್ಡ್ರ್ ಬರೋದು.
ಆ ರೋಡ್ ಸ್ಟಾರ್ಟ್ ಆಗಿದೆ ಅಲ್ರಿ, ಅದೇ
ಹಾಂ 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 ಓಕೆ ಓಕೆ, ಆಯ್ತು ರೀ. ಇದು ಬೀದರ್ ಡಿಸ್ಟಿಕ್ ಅಲ್ವಾ? ಹಾಂ, ಬೀದರ್ ಡಿಸ್ಟಿಕಲ್ಲಿ ಯಾವುದು ಕಲ್ಕೋರಲ್ಲ? ಕಲ್ಕೋರ ಕಲ್ಕೋರ, ಹಾಂ, ಕಲ್ಕೋರ ಗ್ರಾಮದಲ್ಲಿ ಬಂದು ರೀಚ್ ಆಗಿದ್ವಿ. ನಮ್ಮ ಮಕ್ಕಳೆಲ್ಲ ಬಂದು ರೀಚ್ ಆಗಿದ್ದಾರೆ ಇಲ್ಲಿ. ನೀರು ಬಿಸಿ ಆಗ್ಬಿಡ್ತು, ಕೋಲ್ಡ್ ನೀರು ಇಸ್ಕೊಂಡಿದ್ರೆ ಬಿಸಿ ನೀರು ಆಗುತ್ತೆ
ಬೀದರ್ ಡಿಸ್ಟಿಕ್ನ ಕಲ್ಕೋರ ಎಂಬ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮರವನ್ನು ನಟ್ಟು ನಮ್ಮ 15 ಜಿಲ್ಲೆಯಾಗಿರುವ ಬೀದರ್ ಡಿಸ್ಟಿಕ್ಕು ಇಲ್ಲಿ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ.
ಅಲ್ಲ. Thanks so much ಆಯಿತಾ ಬಂದಿದ್ದಕ್ಕೆ ಎಲ್ಲರಿಗೆ. Okay, thank you so much. ಇವಾಗ ಬಂದ್ಬಿಟ್ಟು ಫುಲ್ಲು ಕತ್ತಲೆ ಬಿಡ್ತು. ಸಮಯ ಬಂದ್ಬಿಟ್ಟು 7:20 ಆಗ್ಬಿಡ್ತು. ಇಲ್ಲಿ ಗ್ರಾಮ ಬರುತ್ತೆ. ಇನ್ನು ಇಲ್ಲಿಂದ 8 ಕಿಲೋಮೀಟ್ರ್ ಐತೆ ಮುಂದಕ್ಕೆ. ಇವಾಗ ಬರೋ ದಾರಿಯಲ್ಲಿ ಹುಡುಗನ ಸಿಕ್ಬಿಟ್ರು, ತಡೆದು ನಿಲ್ಲಿಸ್ಬಿಟ್ರು, ನೀರೆಲ್ಲ ಕೊಡ್ತಿದ್ದಾರೆ. ನಿಮ್ಮ ಏರಿಯಾನ ಅಲ್ಲೇನಾ?
ಇಲ್ಲ ಬ್ರೋ, ನಂದು ಆಯ್ತು, ನಂದು ಚಾನಲ್ ಐತೆ ಒಂದು.
ಹಾಂ, ಯಾವ್ದು ನಿಮ್ಮದು?
ಚಾನಲ್ ಐತಿ ನಂದು ಐತೆ ಒಂದು, ಶಾಪ್ ಇರೋದ್ರ 13 ಅಂತ.
ಹಾಂ ಹಾಂ ಓಕೆ.
ನಾನು ಬರೋರು ಹೆಲ್ಪ್ ಮಾಡ್ತೀನಿ.
ಹಾಂ ಓಕೆ, ಚೆಕ್ ಮಾಡಿ ಚಾನಲ್ ಅವ್ರದ್ದು. ಇವಾಗ ಕತ್ತಲಾಗ್ಬಿಡ್ತಲ್ಲ, ನಮಗೆ ಹುಡುಗರು ಹೆಲ್ಪ್ ಮಾಡ್ತವ್ರೆ. ಅಯ್ಯೋ, ಹಿಂದೆ ಬಂದ್ಬಿಟ್ಟು ರೋಡ್ ಕಾಣ್ತಿರಲ್ಲ, ಅದಕ್ಕೆ ಹೆಲ್ಪ್ ಮಾಡ್ತವ್ರೆ. ಇನ್ನು ನನಗೆ ಅಲ್ಲಿ ಹೋಗ್ಬೇಕಲ್ಲ, ಇನ್ನು ಇಲ್ಲೊಂದೊಂದು 25 28 ಸಮಥಿಂಗ್ ಕಿಲೋಮೀಟ್ರ್ ಇದೆ ಇಲ್ಲಿಂದ. ತುಂಬ ಕಷ್ಟ, ರೋಡಿನ ಕಾಣ್ತಿಲ್ಲ ನೋಡಿ. ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಕಷ್ಟಪಡ್ಬೇಕು. ಪಾಪ ಹುಡುಗರು ತುಂಬ ಹೆಲ್ಪ್ ಮಾಡಿದ್ದಾರೆ ಅಲ್ಲಿಂದ. ಅಯ್ಯೋ, thank you so much bro, thank you so much, thank you. ಇಬ್ಬರು ಸೇರಿ ಓಡಿಸಿ ಓಡಿಸಿ ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು?
ಬೆಸ್ಟ್ ಬ್ರೋ.
ಬೆಸ್ಟ್ ಅಲ್ಲ. ಇವಾಗ ಇಲ್ಲಿಂದ ಒಂದು 10-15 ಕಿಲೋಮೀಟ್ರ್ ಹೋಗ್ಬೇಕಾ ಅಂತ?
11ರಿಂದ 15 ಕಿಲೋಮೀಟರ್.
ಎಷ್ಟು?
11ರಿಂದ 15.
15 ಅಲ್ಲ, ಒಂದು 15 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ ಇಲ್ಲಿಂದ. ಇವಾಗ ಬಂದ್ಬಿಟ್ಟು ಹುಡುಗರ್ನಲ್ಲಿ ಅವ್ರಿಗೆ thanks ಹೇಳಿಗೆ ಹೋಗ್ತಾ ಇದ್ದೀನಿ. ಮುಂದೆ ನಮ್ಮದು ಒಂದು ಪೆಟ್ರೋಲ್ ಬಂಕು ಒಂದು ಓನರ್ ಇತ್ತು. ಅವ್ರೇನಂದರೆ ಅಲ್ಲೊಂದು ಹೋಟ್ಲ್ ಇದೆ, ನಮ್ಮ ಹೋಟ್ಲ್ ಇದೆ, ಅಲ್ಲಿ ಬಂದು ಮಲಗಿ ಊಟ ತಗೊಳ್ಳಿ ಅಂದರು. ಅಲ್ಲಿ ರೆಸ್ಟ್ ತಗೊಂಡ್ಬಿಟ್ಟು ಇವಾಗ ಬಂದ್ಬಿಟ್ಟು ನನ್ನ ಸೈಕಲ್ದ ಲೈಟು ಚಾರ್ಜ್ ಹೋಯ್ತು, ಮುಗಿದು ಬಿಡ್ತದು. ಇವಾಗ ಪ್ಲಾಸ್ಟಿಕ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸ್ಟ್ರೀಟ್ ಲೈಟ್ ಆಗಲಿ ಯಾವುದೋ ಒಂದು ಇಲ್ಲ ಇಲ್ಲಿ. ಹಿಂಗೆ ಹೋಯ್ತಾ ಇದ್ದೀನಿ. ಇದೇ ಹೋಟ್ಲು, ಸೌತ್ ಸ್ಟ್ರೀಟ್ ಅಂತ ಹೋಟ್ಲ್ ಹೆಸರು ನೇಮು. ಸೌತ್ ಸ್ಟ್ರೀಟಿಗೆ ಒಂದು ರೀಚ್ ಆಗಿದ್ವಿ ಫೈನಲಿ. ಇವಾಗ ಬಂದ್ಬಿಟ್ಟು 9 ಗಂಟೆ ಆಗ್ಬಿಡ್ತು. ಇದೇ ಹೋಟ್ಲು. ಇವತ್ತು ನಮಗೆ ಇಲ್ಲಿ ಸ್ಟೇ ಕೊಡ್ತಾರೆ ಅಂದರು ಅವರು. ಓಕೆ, ನಮಗೆ ಕೊಟ್ಟಿರೋ ರೂಮ್ ಇದಂತೆ.
ರೂಮ್ ಅಂತೂ ಕ್ಲೀನಾಗಿ ನೀಟಾಗಿದೆ, ಸೂಪರಾಗಿದೆ. ಬಾತ್ರೂಮ್ ಅಂತೂ ಕ್ಲೀನ್ ಆ್ಯಂಡ್ ನೀಟಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಬಾಲ್ಕನಿ ವ್ಯೂ ಇದು. ಇದು ಬಂದು ಲೊಕೇಶನ್ ಬರೋದು ನಮ್ಮ ಕಲಬುರಗಿಯಿಂದ ಬೀದರ್ ಹೋಗುವಂಥ ರೋಡ್ ಇದೆಯಲ್ಲ, ಅಲ್ಲೊಂದು ಕಮಲಾಪುರ ಅಂತ ಬರುತ್ತೆ. ಕಮಲಾಪುರದಿಂದ ನಿಯರ್ ಬೈ ಒಂದು 15 ಕಿಲೋಮೀಟ್ರಲ್ಲಿ ಈ ಸೌತ್ ಸ್ಟ್ರೀಟು ರೆಸ್ಟೋರೆಂಟ್ ಬರುತ್ತೆ. ಈ ದಾರಿಯಲ್ಲಿ ಹೋಗೋರು ಯಾರಾದಿದ್ದರೆ ಸ್ವಲ್ಪ ವಿಸಿಟ್ ಮಾಡಿ. ರೆಸ್ಟೋರೆಂಟ್ ನೇಮ್ ಬಂದ್ಬಿಟ್ಟು ಸೌತ್ ಸ್ಟ್ರೀಟ್. ಮುಂದಿನ ಸಿಗೋಣ, ಅದುವರೆಗೂ ಬಾಯ್ ಬಾಯ್.